ನನ್ನಂಗ ಸಂಸಾರ ಮಾಡ್ದ ಯಾರಿಗೂ ಬರುದಿಲ್ಲ ನೋಡು. ಬಾಂಬೆದಾಗ ಒಂದು, ಬೆಂಗಳೂರದಾಗ ಒಂದು, ಇಲ್ಲಿ ಒಂದು, ಮೂರು ಸಂಸಾರ ನಡೆಸ್ತೀನಿ ಅಂದ್ರೆ ಹೆಂಗಿರ್ಬೇಕು? ಇದೆಲ್ಲ ತೋಟ ಪಟ್ಟಿ ಅದಕ್ಕೆ ಹೆಂಗ ಗಳಿಸೀನಿ? ಅಲ್ಲ ಅಲ್ಲ ಅಲ್ಲ, ಅವ್ರಿಗೆ ಬಾಂಬೆದಾಗ ಅಲ್ಲಿ ಒಂದು ಬಿಲ್ಡಿಂಗು, ಇಲ್ಲಿ ಈಕಿಗೆ ಒಂದು ಬಿಲ್ಡಿಂಗು, ನಡ್ಬರ್ಕ್ಲೆಕ್ಕಿಗೆ ಒಂದು ಹೊರಗ್ ಬಿಲ್ಡಿಂಗು. ಸಂಸಾರ ಮಾಡೋದು ಗತ್ತು ನನಗೊಬ್ಬವನಿಗೆ ಗೊತ್ತ್ರಿ. ಅದ್ರಾಗ ಕೆಲವೊಂದು ಒಂದೊಂದೇ ಇಟ್ಕೊಂಡ ಬಡ್ದಾಡ್ತಿರ್ತಾವು. ನಾ ನೋಡ್ರಿ ಮೂರ್ ಮೇಂಟೈನ್ ಮಾಡ್ತೀನಿ ಅಂದ್ರೆ ಹೆಂಗಿರ್ಬೇಕು? ಒಬ್ಬರ ಕೈ ಕಂದಾರ ನಾ ಬಂದ್ ನಿಂತ್ನಿ ಅಂದ್ರೆ ಎಲ್ಲರೂ ಎದ್ ನಿಂದಿರ್ತಾರ. ಹಂಗ ಸಂಸಾರ ಅಂದ್ರೆ ಹಿಂಗ ನೋಡು. ಇಷ್ಟೆಲ್ಲ ಗಳಿಸೀನಿ ಬೇಕಾದಂಗ ಚಂದ ಇರ್ಲಿಕ್ಕಿ. ಈಕಿ ಸಂಬಂಧ ನಾ ಇಂಥ ಬಿಲ್ಡಿಂಗ್ ಕಳ್ಸೀನಿ. ಇನ್ನೊಬ್ಬಕಿನ ತಂದಿಟ್ರು ಸುಧಾರಣೆ ಮಾಡ್ಕೊಂತಾರ ನೋಡು. ಹಂಗಾದಾರ ನಮ್ಮ ಹೆಂಡ್ರು. ಹಂಗಾನ ಸಂಸಾರಿಕ.
ಪೂಜೆ, ಏ ಪೂಜೆ, ಬಾರ. ಬಾಳ್ ಕೆಟ್ಟದನ ಆಗೈತಿ, ಒಂದ್ ಜರ ಡುಬ್ಬರೆ ತುಳಿ ಬಾ. ಕೆಲಸ ಮಾಡಿ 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 ಸಾಕಾಗೈತಿ ನನಗ. ಬಾರ, ಎದ್ದು ಬಾ ಒಂದ್ ಜರ.
ಅಯ್ಯ, ನೀನ್ ಮಾರ್ಯಾಗ ಮಣ್ಣ ಹಾಕ್ಲಿ, ಎದಕ್ ಒಂದೊಂದ್ಸತಿ ಒದ್ರಾಕತ್ತಿದ್ ಹೆಂಗ ನೀನ?
ಏ ಕೆಟ್ಟ ದನ ಆಗೈತಿ ಮರ, ಜರ ಡುಬ್ಬ ತುಳಿ ಬಾ.
ನನಗ ಮನ್ಯಾಗಿನ್ ಹೊರೆ ಮಾಡ್ಕ್ಯಾರ ನನಗ್ ಬ್ಯಾಸರ ಆಗತ್ತಿಲ್ಲ. ನಿನ್ನ ತುಳು ತುಳುದ್ಕಾರ ನನಗ್ ಬ್ಯಾಸರ ಆಗತೈತಿ.
ಇರಲ್ಯಾಕ ಬಾ.
ಏನ್ ಬೊಂಬೆ ಅನ್ಕೊಂಡು ಏನ್ ನೋಡ್ ನೋಡು. ಈ ತುಳು ತುಳು ಸಾಕಾಗೈತಿ ನನ್ ಏನಂತ ನೋಡು.
ಡುಬ್ಬ ತುಳಿ, ಕಾಲ್ ತುಳಿ ಅಂದಿಲ್ಲ.
ದುಬ್ಬಾನ ತುಳಿತೇನ್ ತಗೋ. ಅಲ್ಲ, ದಿನಾ ನಿಂಗ್ ತುಳು ತುಳಿದ್ಕಾರ ಸಣ್ಣ ಆಗತ್ತಿ ನಾನು. ನಂಗಂತೂ ಸಾಕ್ ಸಾಕೈತಿ ನಿನ್ ಕಾಲ. ದಿನಾ ಬರ್ತಿ, ಹೊರೆ ಮಾಡಂಗಿಲ್ಲ ಏನಿಲ್ಲ. ತೋಟದಾನ್ ದಗದ್ ಹಂಗ ಬಿದ್ದೈತಿ ಅಲ್ಲ. ಮಾಲಕ್ ನೋಡಿದಂದ್ರ ಹೊಯ್ಕೊಳಂಗಿಲ್ಲ ಏನ್ ನಮ್ಮ ಹೆಸ್ರಲ್ಲೇ?
ಏ ಹೊಯ್ಕೊಲಕ್ ಬಿಡ. ಇಲ್ಲಿ ಕೆಲಸ ಮಾಡೋರು ಮಾಲಕ್ ಮಾಡ್ತಾನ, ನಾ ಮಾಡ್ತೀನಿ.
ಅಯ್ಯ ಕಂಡೇನಲ್ಪ, ಎಲ್ಲ ಹೊರೆ ನೀನ ಮಾಡಾಕತ್ತಿದಿ.
ಮದ್ದನೂ ಆಗಲ್ಲನ?
ಅಲ್ಲಿ ನೋಡ್, ಅಲ್ಲಿ ಅಲ್ಲೇ ಬಿದ್ದೈತಿ, ಇಲ್ಲಿ ಇಲ್ಲೇ ಬಿದ್ದೈತಿ. ಅವ ನೋಡಿದಂದ್ರ ಮತ್ ನೋಡು. ಸುಮ್ನ ಅವ ಹೇಳೋಕ್ಕಿಂತ ಮುಂಚೆ ಎದ್ದು ಹೋಗ್ ಪಟ ಪಟ ಹೊರೆ ಮಾಡ.
ಇರಲಕ್ಕ, ನೀ ತುಳಿ ಮೊದಲು.
ತುಳ್ಯಾಕತ್ತೀನಿ, ತುಳು ತುಳಿದು ಸಾಕಾಗೈತಿ ನನಗ. ಯಾವತ್ ಬಂದಿನಿ ನಿನ್ ಕಾಲ ಕೈಯ ದುಬ್ಬ ತುಳಿದನ್ನ ಹೆಚ್ಚಾಗೈತಿ ನನಗ. ಅಲ್ಲಿ ಇದಲ್ಲೇ ಬಿದ್ದೈತಿ, ಈ ದಿನ ತುಳಿದ ಸಾಕೈತಿ ನನಗಂತಿ.
ನೀ ತುಳು ತುಳಿದ್ ಮೆತ್ತಗ್ರೆ ಮಾಡ, ಆಮ್ಯಾಗ ನೋಡ್ ನನ್ ಕೆಲಸ ಹೆಂಗ ಆಕೈತಿ ಅನ್ನೋದು.
ಏನ್ರಿ?
ಮೊದಲ ಡುಬ್ಬ ತುಳಿನಿ, ನನಗೊಂದ್ ಜರ ಹಗರ ಆಯ್ತಪ್ಪ ಅಂದ್ರ ಕೆಲಸ ನೋಡಿ ಹೆಂಗ್ ಮಾಡ್ತೀನಿ ನಾ ಅವಾಗ.
ನೋಡ್ತಿ ಕಂಡೇನ್ ಹಿಡಿದ್ ನನ್ನ ಕಂಡಿಲ್ಲ.
ತುಳಿಲತಿ ಏನ್ ಒದಿಲತಿ ನನಗ?
ಅಯ್ಯ ನಿನ್ನ ನಿಂಗ್ಯಾಕ್ ಓದಿಲ್ಲ ನಾನ? ಕಣ್ಣು ಕಾಣಿಸ್ತಿದ್ದಿಲ್ಲ ನೋಡ್ದ. ಹಿಂಗ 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 ತುಳ್ಯಾಕತ್ತೀನಿ, ಕಂಡಂಗ ಇಟ್ಕೊಂಡಿ.
ಹಾ, ಹಂಗ ತುಳಿದು ನನ್ನ ಮೆತ್ತಗ ಮಾಡ, ಅವಾಗ ನೋಡಿ ಕೆಲಸ ಹೆಂಗ ಆಕೈತಿ.
ಆ
ಕೆಲಸ ಹೊಲ್ದಾನ ಕೆಲಸ.
ಅದ ಎದ್ಕಾರ ಹೋಗ್ ಮಾಡೋದು, ಮಾಲಕ್ ಬಂದ್ ಓದಿಕ್ಕಿಂತ ಮುಂಚೆ.
ಹಾ ಮಾಡ್ತೀನಿ, ತುಳಿ ನಿಜರ.
ಆ ಬಾ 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 ಬಾ, ಏನು ಬಾಳೆವೋ ನಿಂದು? ಎಂಡ್ರ ಕಡೆಯಿಂದ ಒದಿಸ್ಕೊಳಕತ್ತಿಯಲ್ಲೋ, ಹೆಂಗೋ ನಿನ್ನ ಹಣೆ ಬರ. ಏ
ಏ ತೆಗಿಯ ಕಾಲ ಮಾಲಕ್ ಬಂದಿದ್ದ ಅವ್ರಿ ನೋಡ್ತೀರಿ.
ನಾನು ಮೂರು ಕೇಳಲೆ, ನಾನು ಮೂರು ಸಂಸಾರ ಇದ್ರು ಒಬ್ರು ಒಂದು ಹೆಜ್ಜೆ ಇಟ್ಟಿಲ್ಲ ನನ್ನ ಮೇಲೆ. ನಿಂದೇನು ಅಲೆ?
ಇಲ್ಲಿ ಒದ್ಯಾತಿಲ್ರಿ ಆಕಿ, ಡುಬ್ಬ ತುಳ್ಯಾತಿಲ್ರಿ.
ಹಾ ಡುಬ್ಬ.
ಬರ್ರಿ ಕುಂದ್ರಿ ಬರ್ರಿ.
ಮಾಲಕ ಇಲ್ಲಿ ನೋಡ್ರಿ, ಏನಿಲ್ರಿ, ಹಿಂಗ್ ಮಾಡಿ ಹಿಂಗೆ ಇಲ್ಲಿ ಅಲ್ಲ ಅಲ್ಲ, ಹಿಂಗ್ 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 ಮಲಗಿಸಿದ್ರಿ, ಹಿಂಗ್ ಮಾಡಿ ಹಿಂಗ್ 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 ತುಳಿದ್ರಿ.
ಹಾ ಧನು ಆಗೈತಲ್ರಿ.
ಸರ, ನಾವು ಸಾಲಿ ಕಲ್ತೀವಿ. ನಿಮ್ಮ ಅವನು ಇಲ್ಲೇನು? ಏನ್ ಚಂದ ಕಲಸ ನೋಡಿ ಹೆಂಡತಿಗೆ ಆಕೆ ತುಳಿದ ಪಕ್ಕ ನೋಡಿ ನಾನು.
ಇಲ್ರಿ, ನಾನೇ ತೊಳಿಲಾಕ ಹಚ್ಚಿನ್ರಿ ಬೆನ್ನ ನುಸಾಕ್.
ಹೌದು, ನಿನ್ನೇನ್ ಕೆಲ್ಸಕ್ಕೆ ಇಟ್ಕೊಂಡು ಏನ್ ಗೆಣಸು ಕೆರೆಯಕ್ಕೆ ಇಟ್ಕೊಂಡಿ ನಾನು?
ಇಷ್ಟತನ ಕೆಲಸ ಮಾಡೇ ಬಂದಿನಿ, ಧನು ಆಗೈತ್ರಿ.
ಆ ಏನ್ ದಣ ಆಗ್ತದಲೇ?
ಅಯ್ಯೋ ದ್ರಾಕ್ಷಿಗ್ ನೀರ್ ಬಿಟ್ಟು ಬಂದಿನ್ರಿ ಇಷ್ಟತನ.
ದ್ರಾಕ್ಷಿಗೆ ನೀರ್ ಬಿಟ್ರೆ ದಣ ಆಗುತ್ತಾನ?
ಮತ್ತ ಮಡಿ ಗಿಡಿ ಕಡು ತಿರುಬೇಕಿಲ್ರಿ ಅವೆಲ್ಲ.
ಹೊತ್ತು ನೋಡಿ ತಿಕ್ಕಿಸ್ಕೋಬೇಕು ಯಾವಾಗಲೂ.
ಏ ಮಾಲಕ್ ಬರ್ಲಾತಾರ ಅನ್ನೋದ್ರೆ ಗೊತ್ತಾಕತಿಲ್ಲ ನನಗ.
ಅಯ್ಯ ಮತ್ ಮಾಲಕ್ ಬಂದ್ರ ಏನ್ ಮಾಡ್ತಾನೆ ಅಂದಿಲ್ಲ, ಅದಕ್ಕೆ ಅವ್ರ ಮುಂದೆ ತಿಳಿಯತ್ತಿದ್ದೆ ನಾನು.
ಮತ್ತ ಅವ ಬಂದಾಗ್ರೆ ಕಾಲ್ ತಳಗ್ ಇಡ್ಬೇಕಿಲ್ಲ.
ಹಾ, ತೆಳಗಿಡು,
ಬರ್ಲಿ ಬಿಡ
ಇಲ್ಲ ಹೇಳ್ರಿ, ಕುಂದ್ರಿ ಕುಂದ್ರಿ
ನಿಂದ ಇಡು ತೆಳಗ.
ಮಾಲಕ, ಕುಂದ್ರಿ ನೀವು.
ಕುಂದ್ರಿ ಕುಂದ್ರಿ.
ಹಾ, ಯಾವಾಗಲೂ ಲೇ ಚಂತನ ಕೆಲಸ ಮಾಡಿ
ಈಗ ಹಗರ ಆಯ್ತು ನೋಡ್ರಿ ನನಗ.
ಹಗರಾಗತ್ತೆ. ಚಂತನ ಕೆಲಸ ಮಾಡಿ ಸಂಜೆ ಮುಂದೆ ತುಳಿಸ್ಕೋಬೇಕು.
ನಂದ್ ಹಂಗಿಲ್ರಿ, ಒಂದ್ ದಿನಕ್ 3 ಸಲ ತುಳಿಬೇಕಿ.
ಹಾ, ಅಂದಾಗ
ನನಗ ಅವಾಗ ಸಮಾಧಾನ ರೀ, ದನು ಹಗರ ಆಕೈತ್ರಿ.
ವಾ ವಾ.
ನಾ ಬೇಕಾದಷ್ಟು ಕೆಲಸ ಮಾಡ್ರಿ, ಆಕಿ ಡುಬ್ದಾಗ ಒಂದ್ ಹೆಜ್ಜೆ ಇಟ್ಟಾಗಿ ನನ್ಗ ಸಮಾಧಾನ ಆಕೈತಿ.
ಹಾ, ಹೆಂಗೈತ್ ನನ್ ಸಂಸಾರ ಒಳಗ?
ನಿಮ್ದು ಬೇಷ್ ಐತಲ್ರಿ. ಮತ್ ಮಾಲಕ್ತಿ ಬಂದೇ ಇಲ್ರಿ, ಬಾಳ ದಿನ ಆಯ್ತು. ಮತ್ ನೀವು 8 ದಿನ ಇದ್ದಿರಲ್ಲ, ಎಲ್ಲಿ ಹೋಗಿದ್ರಿ?
ಬರ್ಲಾರ್ದಂಗ ಇಟ್ಟಿ ಬಾಂಬೆಕ.
ಅಲ್ಲೇ ಅದಕ್ರಿ?
ಅಲ್ಲಿ ನಿಮ್ ಚಿಕ್ಕವ್ವ ಅದಾಳಲ್ಲ,
ಹಾ ಚಿಗವ
ಗೊತ್ತಿಲ್ಲ ನಿನಗ?
ಇಲ್ರಿ,
ಮತ್
ನಾನು ಮೂರು ಮನಿಲೆ
ಬಾಂಬೆದಾಗ ಒಂದ್ ಕುಟುಂಬ ಐತತ್ ಅವ್ರದ್ದು.
ಅಯ್ಯೋ ಶಿವನ.
ಬಾಂಬೆದಾಗ ಸುಗುಲಿ ಅಂತ ಅದಾಳ.
ಹಾ ರೀ
ಹಾ
ಇನ್ ಈ ಕಡೆ ಮಂಗಳೂರು ಸೈಡ್ ಒಂದ್ ಮಾಡಿನಲ್ಲ, ಸುವರ್ಣ ಅಂತೇಳಿ.
ಹಾ ರೀ ಹ್ಞೂ ರೀ ಹಾ ರೀ.
ಹಾ, ಇಲ್ಲಿ ಅದಾಳಲ್ಲ, ನೀ ಭೇಟಿ ಆಗ್ತಿರ್ತೀಯಲ್ಲ, ಈಕಿ ಸುಜಾತ.
ಇವ್ರು ಗೊತ್ತದಾರ ಬಿಡ್ರಿ,
ಹಾ
ಒಂದ ಲೈನ್ದಾಗ ಅದಾವಲ್ರಿ ಹೆಸರ.
ಏ ನಂದ ಹಂಗ ಲೈನ್ ತಪ್ಪಂಗಿಲ್ಲ.
ಹಾ ರೀ,
ಹಾ, ಅಳಿಗಾಡಿನ ಅಂದ್ರೂ ಅಲ್ಲೇ ಇರ್ಬೇಕು ಅವ್ರು.
ನೋಡು, ಮೂರ್ ಮೂರ್ ಕುಟುಂಬ ಅವ್ರು.
ಯವ್ವ ನಾವಲ್ಲೇ.
ಯಾಕ ನೀನು ಇರ್ತೀಯ ಏನ?
ಯಪ್ಪ ಧನ್ಯಾರ, ಈಗೀಗ ನಾ ಮಾಡ್ಕೊಂಡೇನ್ರಿ.
ಹಾ, ಹೌದಲ್ಲ, ಮರ್ತಿದ್ನೆ.
ಒಟ್ ನಿಮ್ಮ ಹಿಂಗ ಹೋದರ ಒಂದೊಂದ್ ಕುಟುಂಬ ಅದಾವ ಏನಂಗ ಆಯ್ತ್ರಿ.
ಆ ಇನ್ನ ನೋಡು, ಇನ್ನ ಒಂದ್ ಡಜನ್ ಇಟ್ರು ಇಡು ಮಗನೇನ.
ಹಾ
ಬ್ಯಾಡ್ರಿ, ಮಾಲಕ್ತಿಗ್ ಮೋಸ ಮಾಡ್ಲತ್ತೀರಿ ನೀವು.
ಎಲೇ ಆಟ ಗಳಿಸಿನಿಲೇ, ಒಬ್ಬಾಕಿ ತಿಂತ ಅನ್ನಕ್ಕಿ.
ಒಬ್ಬೇಕ್ನ ತಿನ್ನಕಂದ್ರೇನ್ರಿ, ಮತ್ ನಾಳೆ ಅಕ್ಕಿ ಹೊಟ್ಟೆಲೆ ಮಕ್ಳ ಅದು ಅಂದ್ರ ಮತ್ ಅವ್ರಿಗೆ ಎಟ್ಟೆಟ್ ಅದಾವ್ರಿ ಹುಡುಗರು.
ಆ ಆಗ್ಲಿಲ್ಲ, ಅಲ್ಲಿ 6 ಅದಾವ, ಇಲ್ಲಿ 3 ಅದಾವ, ಇಲ್ಲಿ 2 ಅದಾವ.
ಮತ್ ಇದೆಲ್ಲಾ ಕೂಡ ಆಸ್ತಿ ಮಂದಿ ಪಾಲ್ ಮಾಡ್ತೀರಿ ನೀವು.
ಮಂದಿ ಪಾಲೆ ಯಾಕಾಗತ್ಲೇ? ಇನ್ನ ಗಚ್ಚದಿನ್ನ
ಇರಲ್ಲ ಯಾಕ್ರಿ, ಪಾಪ ದೇವ್ರಂತ ಹೆಣ್ಮಗಳಕ್ಕಿ ಆಕಿಗ್ ಮೋಸ ಮಾಡ್ತೀರಿ ನೀವ್ರಿ.
ಯಾರ್ ಮಾಡ್ಯಾರ? ಬಂದ್ ಬಂದ್ ಹೋತೀನಿ ಇಲ್ಲಿ
8-8 ದಿನ ಮತ್ತ ಅವ್ರಿಗೆ ಏನೇನ್ ಹೇಳಿಕ್ಕಿರಿ ನೀವು?
ಎಲ್ಲ ಹೇಳುದು. ಏನ್ ನಿನ್ಗ ಇಷ್ಟು ಹೇಳಿ ಏನ್ ಹಾಕಿದ್ರು ಏನ್ ಒಲೆ? ನಮ್ಮ ಎಂಟ್ರಿಗೆ ನಾವ್ ಹೇಳ್ತಿರ್ತೀವಿ.
ಹೌದ್ರ?
ಹ್ಮ್,
ಇದು ರೀ ಶರ್ಟ್ ಎಲ್ಲಿದ್ರಿ ಇದು?
ಚಡ್ಡಿ ದುಬೈದಿಂದ ತರ್ಸಿನ್ಲೇ.
ಅಂತವ್ ಎರಡಿದ್ರ ಕೊಡ್ರಲ್ಲ ನನಗೆ ಇಲ್ಲಿ ಹಣಕಾಸದ್ ಮಾಡ್ಲಾಕ್ ಬರೇ ಇವ್ ಅರ್ಬಿ ಹಾಕೊಂಡ್
ಏ ಕಿಮ್ಮತ್ತಿನಪ್ಪ, ಹಂಗ ಹಾಕೊಳ್ಬಾರ್ದು.
ಅಲ್ಲ, ನೀವು ಹಳಿವಿದ್ರ ಕೊಡ್ರಿ ಮನ್ಯಾಗ.
ಹಳೇವ ನೋಡೋಣ, ಇದು ಬಿಟ್ಟು ಹೋಗಿ
ಕಿಮ್ಮತ್ತಿನ ರೀ, ಇದು ನಮ್ ಊರ್ ಜಾತ್ರೆ ಸಿಗ್ತಾವ್ರಿ 100 ರೂಪಾಯಿ ಕ್ಯಾಳಿವು.
ಏ ಅವು ಬೇರೆ, ಇವು ದುಬೈದಾನು ಅಂತ ಚಡ್ಡಿ.
ಎಲ್ಲಿದ್ದು ಬಾಯ್ ಬಿಡ್ರಿ.
ಆಕಿ ಹಿಡ್ದೇ ಇಲ್ಲ, ಬಾ ಹಿಡಿ ಬಾ ನೋಡು ಬಾ.
ಬ್ಯಾಡ್ ಬ್ಯಾಡ್ರಿ ಬ್ಯಾಡ್ರಿ, ನಂದ ಚಡ್ಡಿ ಹಿಂಡಿ ಹಾಕಂಗಿಲ್ಲ ಆಕಿ.
ಹೌದಾ?
ಜಳಕ ಮಾಡಿ ನಾನೇ ಹಿಂಡಿ ಹಾಕೋತನ. ಇನ್ ನಿಮ್ ಚಡ್ಡಿ ಹಿಡಿತಿರ್ಬೇಕನ್ರಿ ಆಕಿ.
ಹಾ, ಚಡ್ಡಿ ವಿಷಯ ಬಿಡು ಮಗನ. ನಾಳೆ ಬಾಂಬೆಗೆ ಹೋಗ್ತೀನಿ, ಅಲ್ಲಿ ಹೋಗಿ ಎರಡು ಚಡ್ಡಿ ತರ್ತೀನಿ. ಚಡ್ಡಿ ತಂದು ಹಂಗ ಮಂಗಳೂರು ಕಾಯ್ತೀನಿ. ಮಂಗಳೂರ್ಲಿಂದ ಸೀದಾ ಇಲ್ಲಿಗೆ ಬರ್ತೀನಿ. ಇಲ್ಲಿ ಬಂದು ಅವೇನು ಚಡ್ಡಿ ಬಿಟ್ಟಿರ್ತೀನಲ್ಲ ಅವನ್ನ ನೀ ತಗೊಂಡಿರು.
ನೋಡ ಏ ಮಾಲಕ, ಇಲ್ಲಿ ಬಂದ್ ಜಳಕ ಮಾಡತ್ತೀನಿ ಹೋಕರ್ಲ, ಆ ಚಡ್ಡಿ ನನಗೆ ತಗೋಲ್ಲತ್ತಾರ.
ಹ್ಮ್.
ಹ್ಞೂ, ಮತ್ತೆ ಅದನ್ನು ಹೇಳ್ತೀನಿ. ಅಕ್ಕಿಗೆ ಏನು ಹೇಳ್ಬೇಡ, ಇಂತಲ್ಲೇ ಹೋಗ್ಯಾರ ಹಿಂಗ ಹಿಂಗ ಅದಾರ ಅಂತ ಹೇಳ್ಬೇಡ.
ಹಾ ರೀ,
ಮತ್ತೆ ಹೇಳಿಗಿಳಿ ಹೆಂಗ್ರಿ ಅನ್ನಕ್ ಏನೈತಿಲ್ಲ, ಅಕ್ಕಿಗೆ ಬ್ಯಾರೆ ನೆವ ಹೇಳಿ ಹೋಗ್ತೀನ.
ಮತ್ತೆ ಹೆಂಗ್ರಿ, ಏನ್ ಹೇಳಿರಿ?
ಅಯ್ಯೋ ಗೊತ್ತಿಲ್ಲ ನಿನಗ, ಮಂಗಳೂರು ಸೈಡು ನಾನು ಅಡಿಕೆ ಮರ ಅದಾವ ಅಂತ ಹೇಳಿನ.
ಇಲ್ಲ
ಅಲ್ರಿ ಮಾಲಕ, ಮಂಗ್ಳೂರ್ ಸೈಡ್ ಅಡ್ಕಿ ತೋಟ ಇದ್ರ ನಾವು ಅಲ್ಲೇ ಬಂದಿರ್ತಿದ್ವಲ್ಲ.
ಅಯ್ಯಯ್ಯೋ, ಎಲ್ಲಿ ಅಡಿಕೆ ತೋಟ ನಿನ್ನ ತೋಟ ಸುಳ್ಳ ಹೇಳಿ ಹೋಗ್ತೀನ.
ಅಂದ್ರ ನೀವು ಮಾಲಕ್ ಸುಳ್ಳು ಹೇಳಿ ಹೊಂಟ್ರೇನ್ರಿ?
ಅಲ್ಲೊಂದು ಅಲ್ಲೊಂದು ಇಟ್ಟಿನಿ ಅಲ್ಲ, ಅವು ಬಾಡಿಗೆ ಮನ್ಯಾಗ ಇಟ್ಟಿನಿ.
ಹಾ ಹಿಂಗ್ರಿ. ಮತ್ ಇತ್ತ ದೊಡ್ಡ ಬಿಲ್ಡಿಂಗ್ ಕಟ್ಸಿರಿ, ಮತ್ ಇವ್ರ ನಾವ್ ಅವ್ರ ತಂದ್ ಇಲ್ಲೇ ಇಡ್ರಲ್ಲ.
ಮೊದಲು ಅಯ್ಯಪ್ಪ ಹಿಂದಕ್ಕೊಮ್ಮೆ ಹಿಂಗ ಮಾಡಿದೆ, ತಂದು ಜೋಡಿಸಿದೆ.
ಹಾ ರೀ ಹಾ ರೀ,
ಎರಡು ಕಿವಿ ಹಿಡಿದು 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 ಗುದ್ದಾಡಕತ್ತಿದ್ರು, ಓಣ್ಯಾನ ಮಂದಿ ಬಿಡ್ಸಾಕತ್ತಿದ್ರು.
ಬ್ಯಾಡತ್ ಬಾಡಿಗೆ ಮನಿ ಹಿಡಿದ್ರೇನ್ರಿ?
ಇದು ಬಾಡಿಗೆ ಅಲ್ಲಲೇ ಇದು.
ಇದು ಅಲ್ರಿ ಅವ್ರಿಗೆ, ಇದು ನಿಮ್ಮದೇ ಸ್ವಂತದ್ ಬಿಡ್ರಿ, ನನಗ್ ಗೊತ್ತೈತಿ.
ಹಾ, ಅವರಿಗೆ ಬಾಡಿಗೆ ಮನ್ಯಾಗ ಅಲ್ಲೇ ಅಲ್ಲೇ ಐತೆ. ನಾವು ಸುಖ ಜೀವಲೆ, ನಿನ್ಗತಿ ಏನ್ ಅಲ್ಲೇ ಅಲ್ಲೇ ಅಡ್ಡಾಡಿ ತಿನ್ನು.
ನಾವ್ ದುಡ್ಕೊಂಡ್ ತಿನ್ನೋರ್ರಿ. ನೀವು ಈ ಸದ್ ಬಿಡ್ಸದ್ರಪ್ಪ ಅಂದ್ರ ಮತ್ತೆ ಯಾರ ಮನಿಗೆ ಹೋಗಿ ನಾವ್ ಜೀತ್ ಐತೇನ್ರಿ ಅಂತ ಕೇಳಿದ್ ಅಲ್ಲಿ ದಗದ್ ನಿಂದ್ರವ್ರ ನಾವ್.
ಹಾ, ಮತ್ತೆ ಅದಕ್ಕಂತ ನಾನು ನೀನ್ ಇಟ್ಕೊಂಡಿನಿ.
ಇಲ್ಲ ನಿಂಬಲ್ಲಿ ನಾ ಆರಾಮದೀನಿ ಬಿಡ್ರಿ, ಇಲ್ಲ ಅನ್ನಂಗಿಲ್ಲ.
ಆರಾಮದಿಲ್ಲ ಏನ ಆಗ್ಲಿಲ್ಲ, ಒಟ್ಟ ನಾ ಹೋಗಿದ್ದು ಎಲ್ಲೇ ಇರುದು, ಒಟ್ಟ ನನ್ನ ಮನ್ಯಾಗ ಏನು ತಿಳಿಸ್ಬೇಡ.
ಹ್ಞೂನ್ರಿ. ಹಾ ಇಲ್ಲ ಇಲ್ಲ, ಏ ಇಲ್ಲ ರೀ, ಹೇಳಂಗಿಲ್ಲ.
ಆಪ ಚಂದಾಗಿರುದು, ಹಿಂಗ್ಯಾಕ ಅದನಂತ ಅದನ್ನು ಅನ್ಬೋದು ನೀ.
ಅಲ್ಲ ನೀವು ಬಾಂಬೆ ಬೆಂಗಳೂರು ತಿರುಗ್ತಿರಲ್ಲ, ಮತ್ತ ಮಂಗಳೂರು ಮಂಗಳೂರು ಅಂದ್ರಲ್ಲ?
ಹಾ,
ಹಾ ಮಂಗಳೂರ್ ಆ ಕಡೆ ಇದೇ ತರ ಏನ್ರಿ ಫ್ಯಾಷನ್?
ಫ್ಯಾಷನ್ ಇದ.
ಹಾ ಹಾ ನೋಡಿ ಮಾಲಕ್ರ ಅಲ್ಲಿ ಹೋದಿನ ಬರೀ ಚಡ್ಡಿ ಮ್ಯಾಗ ತಿರುಗ್ತಾರಲ್ಲಿ.
ಹ್ಞೂ, ದುಬೈ ಶರ್ಟ್ ಐತಿ, ತೆಗಿಲೇನು?
ಬ್ಯಾಡ ಬ್ಯಾಡ ಬ್ಯಾಡ, ಇದು ಮ್ಯಾಗಿನ್ ದುಬೈದೇನ್ರಿ?
ಹಾ, ಆ ಇರಾಣಿದು ಇವ ಯಾವ ಲೇವ ಇನ್ನವನು.
ಒಳಗಿಂದ್ರಿ? ಒಳಗ್ ಇನ್ನೊಂದ್ ಹಾಕ್ತಾರಲ್ಲ ಅದು ರೀ?
ಇದು ಒಂದ ಕಿಮ್ಮತ್ತಿಂದು, ಒಳಗಿಂದ ಕಿಮ್ಮತ್ ಇರಂಗಿಲ್ಲ.
ಸರಿ ಆಯ್ತು ಹೇಳ್ರಿ.
ಹಾ, ಆಯ್ತು ಆಯ್ತು, ಆಕಿಗೆ ಏನು ಹೇಳ್ಬೇಡ.
ಹ್ಞೂ ಹ್ಞೂ
ನಾ ಈಗ ಬಾಂಬೆಗೆ ಹೋಗಿ ಬಾಂಬೆದಿಂದ ಮಂಗಳೂರಿಗೆ ಬರ್ಬೇಕು, ಯಾಕಂದ್ರ ಸಂತಿ ಖಾಲಿ ಆಗ್ಯದಂತ.
ಹ್ಞೂ ಹಾಂ
ಹ್ಮ್, ಅಲ್ಲಿದ ಸಂತಿ ತಂದು ಇಲ್ಲಿ ಇಡ್ತೀನಿ, ಇಲ್ಲಿ ಸಂತಿ ತಂದು ಅಲ್ಲಿ ಇಡ್ತೀನಿ.
ಅಂದ್ರೆ ಬ್ಯಾಳಿ ಕಾಳು ಇಲ್ಲಿ ಬಿಜಾಪುರದಿಂದ ಹೋಯ್ತಿರ?
ಎಲ್ಲ ನಂದು ಹಂಗಲೇ, ಓಟು ಕೇಳ್ಬೇಡ ಒಲೆ.
ಹೌದ್ರ? ಆಯ್ತು ಹೇಳ್ರಿ, ಆಯ್ತು ತೋರಿ, ನಾ ಹೇಳಂಗಿಲ್ಲ ತೋರಿ.
ಮಲ್ಲ ದಣಿವಾಗಿರ್ತದ ನನಗೆ ಮೂರು ಸಂಸಾರದ ವಜ್ಜಾಗಿ.
ಹಾ ಆಯ್ತು ಹೇಳ್ರಿ.
ಬರ್ಲ?
ಹ್ಞೂ ಬರ್ರಿ ಬರ್ರಿ.
ನೀ ಬೇರೆ ಹೆಂಡತಿ ಜೋಡಿ ಕುಂದ್ರಬೇಡ.
ಏ ಇಲ್ರಿ, ಭಾಳ ದನ ಆಗನ ಡುಬ್ಬ ತುಳ್ಸ್ಕೊತೀನಿ ಅಟ್ಟೆ ರೀ.
ಹ್ಮ್, ಹೌದಾ?
ಹಾಂ ರೀ, ಒಂದೇ ಕಂಟ್ರೋಲ್ ಮಾಡೋದು ಆಗೋದ್ ನನಗೆ. ನೀವು ಮೂರ್ ಮೂರ್ ಮೇಂಟೈನ್ ಮಾಡ್ತೀನಿ ಅಂದ್ರ ಭಾಳ ದೊಡ್ಡದ್ ನಿಮ್ಮದು.
ಒಂದ್ ಕೆಲಸ ಮಾಡ್ತೇನೆ, ಯಾಕ ನಂದು ಮೈ ಬ್ಯಾನೆ ಆಗ್ಯದ ಮೂರು ಸಂಸಾರಕ್ಕ.
ಏನ್
ನಾನು ಡಬ್ ಬೀಳ್ತೀನಿ, ಜರ ತುಳ್ಯಾಕ ಹಚ್ಚುತ್ತೇನೆ.
ಹೇಳಂಗಿಲ್ಲ.
ಹಾ ಹಾ
ನೀವು ಅನ್ನ ಹಾಕೋದನ್ನೇ ನಿಮ್ಮ ಡುಬ್ಬದ ಮ್ಯಾಗ ಹೆಜ್ಜೆ ಇಡ್ತಾಳ ಅನ್ರಿ ಆಕಿ.
ಹಾ
ಇಲ್ಲ ಇಲ್ರಿ ಸಾವ್ಕಾರ, ನನ್ ಗಂಡನ್ ತುಬ್ಬದ ಮೇಲೆ ಅಷ್ಟೇ ಹೆಜ್ಜೆ ಇರ್ತೇನ್ರಿ. ಸತ್ರ ನನ್ ಗಂಡ ಅಟ್ಟ ಸಾಯ್ಲಿ, ನೀವು ಸಾಯ್ಬಾರ್ದ್ರಿ. ಯಾಕಂತಂದ್ರ 3 ಮಂದಿ ಸಾವ್ಕಾತಿಯಾರ, ಅವ್ರ ಜೀವನನ ಅದೇ ಗತಿ ಆಗ್ಬಿಡ್ತು.
ನೆನಪು ಮಾಡಿದ್ ನೋಡ. ಬರ್ಲಿ ಯಾವ? ಹಾ
ಹೋಗ್ ಬರ್ರಿ.
ಹೋಗ
ಹಾ ಬರ್ತೀನಿ.
ನಾ ಹೋಗ್ಬೇಕ್ರಿ ಮ್ಯಾಗಿಂದ ಅಲ್ಲಿ ನೀರ್
ಹ್ಞೂ, ಎಲ್ಲಾನು ಕೆಲಸ ನೋಡ್ಕೊಂತಿರು, ಇಲ್ಲೇ ಪಂಟ್ ಬಡಿಬೇಡ.
ಇಲ್ರಿ, ನಾ ಬೋರ್ ಚಾಲು ಮಾಡಿ ಬರ್ಬೇಕು ಹೋಗಿ.
ಹಾ, ಮತ್ತೆ ನೀನ್ ಅವನು ಬಾಂಬೆಗೆ ಹೋಗಿದ್ದೆ ಏನಾರು ಹೇಳಿ ಗಿಳಿ.
ಹ್ಞೂ, ಏನು ಹೇಳಂಗಿಲ್ರಿ.
ಹ್ಞೂ, ಎಲ್ಲಿ ಹೋಗ್ಯಾರ ಅಂತಂದ್ರು ಆ ಕಡೆ ಮಂಗಳೂರು ಸೈಡು ಏನತ್ವ.
ಮತ್ ನನಗ್ ಚಡ್ಡಿ ತರ್ತಿರಲ್ಲ?
ಹಾ ಹಾ, ಮೊದಲು ಚಡ್ಡಿ, ಆಮೇಲೆ ಮಾತಾ.
ಹಾ ಹಾ ಹ್ಞೂ ಹ್ಞೂ. ಏ ನಾಚಿಕೆಡಿ, ಮಾತಾಡಿದ್ರೆ ಗೊತ್ತಾಕತಿಲ್ಲ.
ಯಾಕ
ಮಾಲಕ ಮುಂದೆ ಎಷ್ಟ್ ಚಂದ ಹೇಳತ್ತಿ. ಇಲ್ಲ ಇಲ್ರಿ, ನನ್ ಗಂಡನ್ ಡುಬ್ಬದ ಮ್ಯಾಗ ಅಟ್ಟೆ ಹೆಜ್ಜೆ ಇಡ್ತಾಳ. ಮತ್ತ ಅವ್ರ ಏನ್ ಅನ್ಕೋತಾರ?
ಹೋಗ, ಅವ್ನ್ ದುಬ್ಬದ ಮೇಲೆ ಕಾಲಿದೇನ?
ಹೋಗ್ ಹೋಗ, ಚಾ ಮಾಡ್ಕೊಂಬ ಹೋಗ ಒಂದ್ ಕಪ್.
ಏನ್ ಹೋಗ ಹೋಗ, ನೀ ಎಷ್ಟ್ ನಾಚಿಗೆಟ್ಟಿ.
ಹೋಗ, ನಾ ಬೋರ್ ಚಾಲು ಮಾಡ್ಲಕ್ ಹೋಗ್ಬೇಕು, ಒಂದ್ ಕಪ್ ಚಾ ಕುಡ್ದಕ್ಕಿನಿ.
ಆಯ್ತಲ್ಲ, ಇದನ್ನ ಸಿಗೋದು.
ಅವ್ರದೊಂದ್ ಕಿರಿಕಿರಿ, ನಿಂದೊಂದ್ ಕಿರಿಕಿರಿ ಮನ್ಯಾಗ ನನಗ.
ಹಾ, ಇಲ್ಲೇ ನಿಂದ್ರಸ್ರಿ. ತಡೀರಿ, ಹಾಲದ್ ಹಿಂಡ್ ಇಟ್ಟಿರ್ತಾರ, ತಗೊಂಡ್ ಬರ್ತೀನಿ. ಆಮೇಲೆ ನಾನು ಒಯ್ದ್ ಮನಿಗ್ ಬಿಡಾಕಂತ್ರಿ. ಇಲ್ಲೇ ಕುಂದ್ರಿ, ಬರ್ತೀನಿ.
ಯಪ್ಪ ಮಾಲಕ್ ಪೂಜಾ, ಏ ಪೂಜಾ, ಏ ಮಾಲಕ್ತಿರ್ ಬಂದ್ರ ಅದು ಕಿಟ್ಲಿ ತೊಗೊಂಬ, ಹಾಲಿನ ಕಿಟ್ಲಿ ಮಾಲಕ್ ಬಂದ್ರ.
ಹಾಲಿನ ಕಿತ್ಲಿ? ಹಾಲರ್ ಹಿಂಡಿ ಏನ?
ಓ ಹಾಲು ಹಿಂಡಿಲ್ಲ ಇವತ್ತ?
ಹಾ ಹಿಂಡಿತಿ ಬಾ, ಕೇಳಾಕತ್ತಿದ್ದಾನಿಲ್ಲ ನನಗ.
ಏ ನೀರ ಹಿಂಡ್ಬೇಕಿಲ್ಲ,
ಹಾಯ್ ಏನ ಶೂರ, ನನಗ್ ಹಾಲಾರ್ ಹಿಂಡಾಕ್ ಬರ್ತೈತೇನ?
ನೀನ್ ಬಂದ್ ಬೈತಾಳ ನೋಡಿ, ಏನ್ ಹೇಳೋದು ಈಗ?
ಬೈಸ್ಕೋ, ಹಿಂಡಬೇಕಿಲ್ಲ ಎದ್ಗುಡ್ಲೆ.
ಸುಮ್ಮ ಏನು ಮಾತಾಡ್ಬೇಡ, ಬಂದ್ರ ಅವ್ರು.
ಆಯ್ತು,
ಬರ್ರಿ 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 ಬರ್ರಿ.
ಹಾಲಿನ ಕಿಟ್ಲಿ ತರ್ರಪ್ಪ, ಒಯ್ತೀನಿ.
ಏ ಕುಂದ್ರಿ, ಒಂದ್ 2 ಮಿನಿಟ್ ಕುಂದ್ರಿ.
ಅಯ್ಯ ತಮ್ಮ, ನಾನು ಲೇಟ್ ಆಗಿ ಬಂದಿನಿ, ಮೊದಲು ಹಾಲಿನ ಕಿಟ್ಲಿ ಕೊಡ್ರಲ್ಲ.
ಅಯ್ಯೋ ಕೂತಾರೆ ಕುಂದ್ರಿ, 2 ಮಿನಿಟ್ ನಂಗೆ ಹಿಂಡಿ ಕೊಡ್ತೀನಿ ಅತ್ತ.
ಏನ್ ಕುಂದ್ರದನಪ್ಪ.
ಅಂದ್ರ ನಸಕ್ನಾಗೆ ನೀರು ಚಾಲು ಮಾಡಕ್ ಹೋದ್ನಲ್ರಿ, ಹಿಂಗಾಗಿ ಸ್ವಲ್ಪ ಲೇಟ್ ಆಯ್ತ್ರಿ ಬರೋದು.
ಹಾ,
ಹಾಲು ಹಿಂಡಿಲ್ರಿ, ನಾ ಹಿಂಡ್ತೀನಿ ಹೇಳ್ರಿ, ಹಿಂಡ್ತೀನಿ.
ಹೌದಾ? ಹ್ಮ್ ಹ್ಮ್.
ಈ ಬರೀ ಹಾಲು ಒಯ್ಯೋದು ತಿನ್ನೋದು ಅಟ್ಟ ಗೊತ್ತ್ರಿ ನಿಮ್ಗ?
ಮತ್ತೇನ್ ಕೆಲ್ಸ ಐತೆಪ್ಪ ನಮ್ಮದ?
ಮಾಲಕ್ರದ್ ಏನ್ರಿ ಒಂದ್ ಸ್ವಲ್ಪ ಗೊತ್ತೈತಿ?
ಅವ್ರಿಗೇನ್ ಅವ್ರ ಆರಾಮ ಅದಾರ.
ಏನ್ ಆರಾಮ್ರಿ, ನಿಮ್ಗೇನು ವಿಷಯನೇ ಗೊತ್ತಿಲ್ಲ ಏನ್ರಿ?
ಯಾವ ವಿಷಯ ತಮ್ಮ?
ಸುಮ್ ಕುಂದ್ರಿ. ಇದ್ಮೇಲೆ ಯಾಕೆ ಹೇಳತ್ತೀರಿ ಅವ್ರ ಮುಂದೆ?
ಏಯ್ ಸುಮ್ಕುಂದ್ರ ಪಾಪ ದೇವ್ರಂತ ಹೆಣ್ಮಗಳಕಿ ಮೋಸ ಮಾಡಾತನವ.
ಮತ್ತ ಆಮೇಲೆ ಅವ್ರಿಗೆ ಇವ್ರಿಗೆ ನಾವ ಜಗಳ ಹಚ್ದಂಗ ಆಗೈತ್ ನೋಡು.
ಯಾಕೆ ಹತ್ತಲಕ್ ನಮ್ಗೇನ್ ಮಾಡೋದೈತಿ ಹೇಳಿ, ಇದಕ್ಕಿದ್ದಂಗ ಹೇಳ್ಬಿಡುನ್ಲ.
ಹಂಗಂತೀರಿ?
ಹಾ ಪಾಪ, ಮತ್ ಇಲ್ಲಕಂದ್ರ ಮಾಲಾಕ್ತಿ ಎಷ್ಟ್ ತ್ರಾಸ್ ಮಾಡ್ಕೋತಾಳಕಿ ಹಿಂದಾಗಡೆ.
ಹೌದು, ಪಾಪ ಅನ್ಸಾತೈತಿ.
ಮತ್ತ ಅವ್ರನ್ನ ತಂದ್ ಇಲ್ಲಿಟ್ಟಂದ್ರ ಮಾಲಾಕ್ತಿ ತವ್ರ ಮನಿಗ್ ಹೋಗ್ಬೇಕಾತತಿ. ಸುಮ್ಕೊಂಡ್ರೆ ಹೇಳ್ಬಿಡುನೆಲ್ಲ.
ಏನಾತ ತಮ್ಮ? ನಾ ತವ್ರ ಮನಿಗ್ ಹೋಗುವಂತ ವಿಷಯ ನಡ್ದೈತಿ ಇಲ್ಲಿ?
ನಿಮಗ್ ಗೊತ್ತೇ ಇಲ್ಲನ್ರಿ ಏನು?
ಏನು ಸುದ್ದಿನ ಗೊತ್ತಿಲ್ಲ, ಯಾರ್ ತಂಟೆಗೆ ಹೋಗಂಗಿಲ್ಲ, ನಿನಗೂ ಗೊತ್ತಿಲ್ಲ ನಿದ್ ವಿಷಯ.
ಹೇಳ ಹೇಳ, ಮೊದಲ ನಾ ಏನ್ ಹೇಳಿನ, ದೇವ್ರಂತ ಹೆಣ್ಮಗಳಕಿ ಬಾಯ್ ಸತ್ತಕಿ ಈಗ ಮಾಲಾಕ್ತಿಗ್ ಮೋಸ ಮಾಡ್ಲತ್ತ ನೋಡ್ ಮಾಲಾಕ.
ನಿಮಗೇನು ಗೊತ್ತಿಲ್ರಿ?
ಏನು ಗೊತ್ತಿಲ್ಲಪ್ಪ.
ಅಲ್ರಿ, ಮತ್ತ ಬಾಂಬೆದಾಗ ಒಂದ್ ಕುಟುಂಬ ಐತಲ್ರಿ ನಿಮ್ ಮನೆಯವ್ರದು.
ಹಾ,
ಬಾಂಬೆದಾಗ ಒಂದ್ ಕುಟುಂಬ ಐತತ್ರಿ.
ಯಾರ್ ಹೇಳಿದ್ರು ನಿನಗ?
ಮತ್ರಿ ಇನ್ನೊಂದ್ ಮಂಗಳೂರಾಗ ಒಂದ್ ಕುಟುಂಬ ಐತಂತಲ್ರಿ.
ಹಾ ರೀ,
ಯಾರ್ ಹೇಳಿದ್ರು ತಮ್ಮ ಇವೆಲ್ಲ ನಿಮಗ?
ನಿಮ್ಮನ್ನು ಬಿಟ್ಟ 3 ಕುಟುಂಬ ನಡ್ಸಾತಾರ್ರಿ ಅವ್ರು.
ಸಾವ್ಕಾರ ಹೇಳಿರ್ರಿ.
ಹಾ,
ಮತ್ ನೀವ್ 8-8 ದಿನ ಹೋಗ್ತಾರಲ್ರಿ, ನಿಮ್ಗ್ ಮನ್ಯಾಗ ಏನ್ ಹೇಳೋಕಾರ ಅವ್ರು?
ಅಲ್ಲಿ ಹೊಲ ತಗೊಂಡಿನಿ, ಹೊಲದೇನೋ ಕೆಲಸ ಐತಂತ ಹೇಳಿ ಹೊಕ್ಕಾರ.
ಅಲ್ಲೆಲ್ಲಿ ಹೊಲ ತಗೋತಾರ್ರಿ.
ಅಲ್ಲ ಸಾವ್ಕಾರ್ತಿ, ನೀವ್ ಒಂದ್ಸತಿ ಹೊಲಕ್ ಹೋಗ್ ನೋಡಿ.
ಅಯ್ಯ ತಂಗಿ, ಮನೆಯಿಂದ ನನ್ನ ಮಾಡೋದ್ ರಗಡಾಗಿರ್ತತಿ.
ಏ ಮಂಗಳೂರ ಬೆಂಗಳೂರ ಅಂತ ಹೇಳಿ ಹೇಳ್ಕೊತ ಹೋಕಾರ ಅವ್ರ. ಅಟ್ ದೂರ ಹೋಕಾರ ಪಾಪ ಅವ್ರ.
ಮತ್ ಹೋಗ್ಬೇಕು ಟೈಮ್ ಹೆಚ್ಚಾರ.
ಅವ್ರ ಹೊಲ ತಗೊಂಡಿಲ್ರಿ. ಅಲ್ಲಿ ಇದ್ ಹೊಲಗಳು ಹರಗಲಾಕ್ ಹೊಂಟಾರ್ರಿ ಅವ್ರು. ಅವ್ರವ್ರೇ ಆಸ್ತಿ ಅವು, ನಿಮ್ಮ ಅಲ್ಲ.
ಬಿಡಿಸರ ಹೇಳ ನಿನ್ನ ಮಾರ್ಯಾವನ್ ಹಾಕ್ಲಿ.
ಬ್ರಿಟಿಷ್ ಅಂದ್ರೇನು, ಅಲ್ಲಿ ಅವ್ರವ್ರು ಕುಟುಂಬ ಬಿಟ್ಟಾರ್ರಿ ಅವ್ರ ಹೆಣ್ಮಕ್ಳನ್ನ.
ಇದನ್ ಯಾರ ಹೇಳಿದ್ರು ನಿಮಗ?
ಮಾಲಕೆ ಬಂದಿದ್ದಲ್ರಿ. ಮಾಲಕ್ ಬಂದ್ರೆ ಹೇಳ್ಬೇಡ, ನಾ ಈಗ 8 ದಿನ ಮಂಗಳೂರ್ ಹೊಂಟಿನ ಅಂದ್ರಿ.
ಹೌದಾ?
ಹ್ಞೂ ರೀ, ಬರಾಗ ನನಗೆ 2 ಚಡ್ಡಿನೂ ತರ್ತೀನಿ ಅಂದಾರ ಅಲ್ಲಿ ದುಬೈದಾನು. ಇಟ್ಟೆಲ್ಲ ಹೇಳಿ ಹೋಗ್ಯಾರ ನೋಡ್ರಿ ಅವ್ರು. ಮತ್ ನೀವ್ ಹೆಂಗ್ರಿ ಇಟ್ಟೆಲ್ಲ ಗೊತ್ತಿಲ್ಲಾರ್ದೆ ಸುಮ್ ಕೂತಿರ್ಲ ಮನ್ಯಾಗ?
ಏ ತಮ್ಮ, ನೀ ಏನ್ ಕರೆ ಹೇಳತ್ತೆ, ಹೊಟ್ಟೆ ಕಿಚ್ಚಿಗೆ ಏನಾರ ಹೇಳತ್ತೀಯ?
ಏನ್ ಹೇಳುದು ಇವ್ರಿಗೆ?
ಅಲ್ರಿ ಸಾವ್ಕಾರ್ತಿ, ನಾವ್ಯಾಕ್ ನಿಮ್ ಮೇಲೆ ಹೊಟ್ಟಿ ಕಿಚ್ಬಿಡ್ರಿ? ಈ ತಾಳಿ ಮೇಲೆ ಆಣೆಗೂ ನಾವ್ ಹೇಳತ್ತಿದ್ ಖರೆ ಐತ್ರಿ.
ಹಾ,
ಸುಳ್ಳಲ್ರಿ, ನಿಮಗ್ ಮೋಸ ಮಾಡಾಕತ್ತಾರ ಅವ್ರು. ಅಲ್ರಿ, ಇಂಥ ಗೊಂಬೆ ಅಂತ ಹೆಣ್ಮಗಳನಿ ನಿನಗ್ ಮೋಸ ಮಾಡಿ ಎಲ್ಲಿ ಮಂಗಳೂರ, ಎಲ್ಲಿ ಬೆಂಗಳೂರ, ಎಲ್ಲಿ ಬಾಂಬೆ ಅಂತಲ್ಲೆಲ್ಲ ಹೊಂಟಾರಂದ್ರ ನೀವು ಗಪ್ಪೆ ಕೂತೀರಿ. ಬರೇ ಹಾಲು ಹಿಂಡಿರೇನು, ಇಡ್ಲಿ ಕೊಡ್ರಿ, ಹಾಲು ಒಯ್ತೀನಿ ಅಂತ ಬರೇ ಈ ಟೈಮ್ ಬಂದ್ ಬಿಡ್ತೀರಿ.
ಮತ್ತ ಅಲ್ಲಿ ಬಾಡಿಗೆ ಮನಿಯೊಳಗ ಇಟ್ಟಾನಂತ್ರಿ ಅವ್ರಿಗೆ.
ಬಾಡಿಗೆ ಮನಿ ಮಾಡಿ ಇಂತಿಂತ ಬಿಲ್ಡಿಂಗ್ ಅದಾವತ್ರಿ ಅಲ್ಲಿ ಬಾಡಿಗೆ. ಒಂದೊಂದ್ ತಿಂಗಳಿಗೆ ಎಷ್ಟ್ ಗೊತ್ತೇನ್ರಿ ಬಾಡಿಗೆ? 15,000 ರೂಪಾಯಿ ಆತ್ರಿ ಒಂದ್ ಬಿಲ್ಡಿಂಗ್.
15,000.
3 ಕುಟುಂಬ ಅಂದ್ರ 45,000 ರೂಪಾಯಿ ಹೋಯ್ತ್ರಿ ತಿಂಗಳಿಗೆ. ಬರೇ ಮಂದಿಗೆ ಮಾಡೋದಾದ್ರ ನಿಮಗೆ ಎಂದ್ ಏನ್ ಮಾಡೋರದಾರ ಅವ್ರು? ವಿಚಾರ ಮಾಡ್ರಿ ಒಂದ್ ಸ್ವಲ್ಪ ಮಾಲಾಕ್ ಬರೋಣ. ಅಲ್ರಿ, ತಾಳಿ ಮ್ಯಾಗ ಹಾನಿ ಮಾಡಿ ಹೇಳತ್ತಾಳ ನಾನು ಏನ್ ಅಟ್ಟು ನಂಬಿಕೆ ಇಲ್ಲನ್ರಿ ನಿಮ್ಗ?
ಎಲ್ಲಿಗ್ ತಂದಿಟ್ನವ್ವ ನಾನು ಬಾಳ ಅಂತೀನಿ. ನಾನು ಇರೋದ ಇಟ್ 3 ಫೂಟ್ ಇಲ್ಲಿ ಮಾ ನಾಕ್ ನಾಕ್ ಹೆಂಗಾರ ಮೇಂಟೈನ್ ಮಾಡ್ತಾನ ಅಂತೀನಿ. ನನ್ನ ಜೀವನಾನ ಹಾಳ್ ಮಾಡಿಟ್ಟಲ್ಲ.
ಏ ನಿನ್ ಮಾರ್ಯಾಮನ್ ಹಾಕ್ಲಿ, ನಿನಗ್ ಹೇಳಿದ್ದೆ ಹೇಳ್ಬೇಡ ಅಂತ ಕ್ಯಾರ ನೋಡ ಅವ್ರ ಏನ್ ತ್ರಾಸ್ ಮಾಡ್ಕೊಂಡ್ ಆತಾರ.
ಏ ಹಿಂಗ ಅಳ್ತಾರ ನನಗೇನ್ ಗೊತ್ತಿತ್ತನ?
ಪಾಪ
ಮನಿಗ್ ಹೋಗಿ ಅಳ್ತಿರ್ಬೇಕಂತ ನಾ ಹೇಳಿನಿ.
ಎಷ್ಟ್ ತ್ರಾಸ್ ಮಾಡ್ಕೊಂಡ್ ಆತಾರ ನೋಡ ನೋಡ ಅಲ್ಲಿ.
ಏ ಏ ನೀ ಯಾಕೆ ಅಳಾತಿ? ಅವ್ರಿಗೆ ತ್ರಾಸ ಆಗೈತಿ ಅವ್ರ ಹೇಳಿ ಬಿಡು, ನೀ ಯಾಕೆ ಅಳ್ತಿ?
ಸಾವ್ಕಾರ್ತಿ ಹೇಳತ್ತಾರ.
ಅವ್ರ ಹತ್ರ ನಿನ್ಗ್ಯಾಕ ಅಷ್ಟು ದುಃಖ ಬರ್ತೈತಿ?
ಮೋಸ ಮಾಡಿದ್ನ ಯವ್ವ ನನ್ನ ಗಂಡ.
ಮೋಸ ಮಾಡ್ಯಾರ ನಿನಗ್, ಮೋಸ ಮಾಡ್ಯಾರ, ಹೋಗಿ ಸಮಾಧಾನ ಮಾಡೋರಿಗೆ.
ಸಾವ್ಕಾರ್ತಿ ಸಾವ್ಕಾರ್ತಿ
ಎಲ್ಲಿ ಸೌಕರ್ಯದಂದೆ ಬಿಡ ಯವ್ವ.
ಸಮಾಧಾನ ಮಾಡ್ಕೋರಿ, ಸಮಾಧಾನ ಮಾಡ್ಕೋರಿ ಸಾವ್ಕಾರ್ತಿ. ನೀವು
ಸಾವ್ಕಾರ್ತಿ.
ನಾವ್ ಅದಾವ್ರಿ ನಿಮ್ ಜೋಡ. ಇಲ್ಲಿ ನೋಡ್ರಿ ಇಲ್ಲಿ.
ಯವ್ವ.
ನನ್ನ ಜೀವನ.
ಅಲ್ರಿ, ನೀವು ಅಳ್ಕೋತ ಕೂತ್ರೆ ಕೆಲಸ ಆಗುದಿಲ್ರಿ.
ಮತ್ತ ಅವ್ರ ಮೂರ್ ಮನಿಗ್ ಹೋಗಿ ಬರ್ತಾರ ಸೌಕಾರ್ತಿ. ನೀವು ಸ್ಟ್ರಾಂಗ್ ಆಗ್ಬೇಕ್ರಿ, ಈಗ ಸ್ಟ್ರಾಂಗ್
ಹಾ
ಸ್ಟ್ರಾಂಗ್ ಆಗ್ಬೇಕ್ರಿ.
ಆಗ್ಬೇಕ್ರಿ.
ಈಗ ಹೋಗಿ ಏನ್ ಹಾಲು ಒಯ್ತಿರ್ಲ, ಇವು ಮಾರ್ಲಕ್ ಹೋಗ್ಬೇಡ್ರಿ.
ಮತ್ತ ಹ್ಮ್
ಅವ್ರು ಬರೋದು 8 ದಿನ ಅಂತ ಹೇಳ್ಯಾರ. 8 ದಿನ ಇವು ಹಾಲು ನೀವೇ ಕುಡ್ರಿ.
ಹ್ಮ್
ಅವ ಬಂದ ತಿಳಿರಿ ನೀವು ಮುಕ್ಕುಳ್ಯಾಗ ಕೈ ಹಾಕಿ ಎತ್ತಿ ಒಗದ ಬಿಡ್ರಿ ಅವ್ನು.
ಆ ನನ್ನ ಹಾಟ್ಯಾನ ಬಿಡ್ತೇನೆ ಅಂತ ತಿಳ್ಕೊಂಡಿ ನನಗ್ ಮೋಸ ಮಾಡ್ತಾನ. ನಾ ಸಿಕ್ಕಿದ್ದ ಹೆಚ್ಚದ್ರ ಮುಸುಡಿಗೆ.
ಅರ್ಥ ಮಾಡ್ರಿ ನೀವು.
ಬರೀ ಬಂದರ ಬರ್ಲಿ ಅವ ಮನೆಗೆ, ಎದಿ ಮೇಲೆ ಹಂಗೆ ಹಿಡಿದು ತಿರ್ಗಾಡಿ ಎತ್ತಗಿತ್ರಿ ಅವನ್ ಇವತ್ತ.
ನಾರಿ ನಾ ಅವ್ರಲ್ಲ ನಾರಿ.
ನೀ ಏನ ಇವಾಗ ಗೊತ್ತಾಗ್ಲಿಲ್ಲ ಬಿಡಿ ಅವ.
ನನ್ನ ಗಂಡ ಅದನ್ರಿ ಸೌಕಾರ್ತಿ.
ಹಿಂಗ ನೋಡ ಸಿಟ್ನ್ಯಾಗ ಏನ್ ಮಾಡ್ತಾರೋ ಏನಿಲ್ಲೋ ಗೊತ್ತಾಗಲ್ಲ.
ನೀ ಎಷ್ಟ್ ಮಜಾ ತಗೊಳತ್ತಿಲ್ಲ.
ಏ ಮಜಾ ಅಲ್ಲ, ಮತ್ ನಾನು ಹಂಗೆ ಹಿಡ್ದಾರ ನಾ ಏನ್ ಮಾಡ್ಲಿ?
ಹ್ಮ್
ನೀವು ಒಂದ್ ಕೆಲಸ ಮಾಡ್ರಿ, ಈ ಹಾಲಿಂದ ಅನ್ಕನ ಬೇಕಾದ್ರೆ ಸಂಜೆ ಮುಂದೆ ತಂದು ಕೊಡ್ತೀನಿ ರೀ.
ಏನ್ ಮಾಡ್ಲಿ? ಹಾ
ನೀವು ಮನಿಗೆ ಹೋಗ್ರಿ, ಸುಮ್ಮನೆ ಅಳ್ಕೋತ ಕುಂದ್ರಬೇಡ್ರಿ, ನಾನೇ ತಂದು ಕೊಡ್ತೀನಿ ಅತ್ರಿ. ಮಾಲಕ್ ಬಂದಿಂದ ಅವಾಗ ಇದು ಮಾಡಕತ್ತೀರಿ ನೀವು.
ಬಿಡ್ತೀನ ನಾವ್ ಇವತ್ತ ಅವ್ನ್ ಚಟ್ಟನ ಬೆಳಗ್ತೀನಿ.
ಹಾ ಅಟ್ಟೆ ಮಾಡ್ರಿ ನೀವು.
ಹೋಲಿ ಅವ ಯಾ ಮಂಗಳೂರಿಗೆ ಹೋಗ್ತಾನ, ಬೆಂಗಳೂರಿಗೆ ಹೋಗ್ತಾನ, ಎಲ್ಲಿ ಹೋಗ್ತಾನ ನಾನು ನೋಡತ್ತೀನಿ ಇವತ್ತ.
ಹಾ ಆಯ್ತು ಆಯ್ತು ರೀ, ಅಟ್ಟೆ ಮಾಡ್ರಿ ನೀವು.
ಎಲ್ಲಿ ಹೋಗ್ತೀನ ನಾನು ಈಗ ನಿನಗವ?
ಅವ ಇದು ರೀ ಸಂತೆ ಆಗ್ಯದತ್ರಿ, ಬಾಂಬೆದವ್ರಿಗೆ ಸಂತೆ ಕೊಟ್ಟು ಅಲ್ಲಿಂದ ಮಂಗಳೂರಿಗೆ ಸಂತೆ ಇಳಿಸಿ ಈ ಕಡೆ ಬರ್ತೀನಿ ಅಂದಾರ.
ಹಾ ನಿನಗೆ ಎರಡು ಚಡ್ಡಿ ಕೊಡ್ತನ ನಾವ,
ಹಾ
ಹಾ ದುಬೈದಿಂದ.
ಅವನಿಗೆ ಹಾಕೊಳಕ್ ಚಡ್ಡಿನೇ ಇರ್ಬಾರ್ದು, ಹಂಗ ಮಾಡಿ ಕೈ ಬಿಡ್ತೀನಿ ಅವ್ರ ರಾಡ್ಯಾ. ನೀ ಮತ್ತ ಬರ್ಲಿ ಅವ ನನ್ ಮುಂದ.
ಇನ್ನು ಸಮಾಧಾನ ಅದಾಳ ತಿಳಿದಿದ್ ಜ್ಞಾನ ಮತ್ತ.
ಯಾರು ಸಮಾಧಾನ ಇರಲ್ಲ ಹೆಣ್ಮಕ್ಳ. ಮನಿ ವಿಷಯಕ್ ಬಂದ್ರ ಎಲ್ಲಾರು ಚಾಮುಂಡಿನ ನಿಂದಿರ್ತಾರ.
ಹೋಲ್ ಬಿಡು, ನೀ ಯಾಕ ಹಂಗ ಕಣ್ ಕಿಸದ್ ನನ್ ನೋಡ್ಲತ್ತಿ? ನಾ ಏನ್ರಿ ಮಾಡೀನಿ ಏನಂತದ?
ನೀ ಮಾಡಿದ್ದಂದ್ರ ನೀನ್ ಉಳಿಯತಿರ್ಕ, ನಿನ್ ಚಟಾನ ಎದುರ್ತಿದ್ದೆ ನಿಂದ.
ಹೋಗ್ ಹೋಗ್ ಶಾನೆ ಅದಿ. ನಾ ಹಾಲು ಹಿಂಡ್ತೀನಿ ಮತ್ತ ಬೈತಾಳಾಕಿ ಅಲ್ಲಿ ಒಳಗ ಹಾಲು ಹಿಂಡ್ಲಕ್ ಹೋಗ್ತೀನಿ ನಾ.
ಅಪ್ಪ ಆಯ್ತ್ ಹೋಕೆ ನೋಡ್.
ಹೋಗ್ ಮನ್ಯಾಗ ಕೆಲಸ ನೋಡ್ ಹೋಗು.
ಅವ್ರಿಗೆ ಶಾಂತಿ ಕೊಟ್ಟು ಸಮಾಧಾನ ಮಾಡಿ ಬರೋದ್ರೊಳಗ ನಾನು ಹೆಂಡಿನ ಬಿತ್ತು ಹೋಗು. ಅವನೇತಿ ಇನ್ನಿಕ್ಕೆ ಏನಂತಾಳ ಏನ, ಈಕಿದು ಶಾಂತಿ ಮುಗ್ದದ, ಏನ ಉಳ್ದದ. ತಗೊಳವ ಚಡ್ಡಿ ತಂದಿ ನೋಡು.
ಯಾರಿಗ್ರಿ ಮಾಲಕ್ರ?
ಅಯ್ಯಯ್ಯ, ನಿನಗ ಅಲ್ಲ ಅವ್ವ, ನಿನಗ ಗಂಡಗ ಹೇಳಿದ್ನಲ್ಲ ಅವತ್ತ. ಎಲ್ಲಿ ಹೋಗ್ಯಾನ ನಿನ್ ಗಂಡ?
ಅವ್ರ ಇಲ್ಲೇ ಎಲ್ಲ ಹೋಗ್ಕನಂತ ಹೋದ್ರಿ. ಅವ್ರು ಇಲ್ಲೇ ಹುಲ್ ಕೊಯ್ಯತಾರ ನೋಡ್ರಿ ಇಲ್ಲಿ.
ಹಾ ಹಾ ಹಾ, ಅಲ್ಲದ ನೀನು ಹುಲ್ಕೊಯಲ್ಲಿ.
ಹಾ
ಬಾರೋ, ಬಾ ಬಾ ಬಾ, ತಂದಿ ನೋಡು.
ನಮಸ್ಕಾರ. ಏನ್ ಬ್ಯಾಗ್ ಬಾಳ ದೊಡ್ಡ ತಂದಿರಿ?
ಏ ಬಾಳದ ಒಳಗ ಯಾವ್ದು ಬೇಕು ಬೇಕಾದ್ ಉಟ್ಕೋನಿ.
ಏನದ ನನಗ ತಂದಿರಿ?
ಹ್ಮ್ ಮತ್ತೆ
ನಾ ಏನ್ ಹೇಳಿದೆ, ಮಾಲಕ್ ಬಿಟ್ಟು ಬರಂಗಿಲ್ಲ ಅಂತ ಹೇಳಿದ್ನಿಲ್ಲ.
ಹಾ
ಈಗ ಇಟ್ಟು ಬಾಂಬೆಗೆ ಹೋಗಿ ಬಂದ್ರಿ?
ಅಲ್ಲ, ಏನ್ ಒಲೆ ಬಾಂಬೆಗೆ ಹೋಗಿ ಬಂದ್ರಿ ಅಂತೀಯಲ್ಲ, ಬಾಂಬೆ ಮುಗಿಸಿ ಮತ್ತೆ ಮಂಗಳೂರಿಗೆ ಮುಗಿಸಿ ಇಲ್ಲಿಗೆ ಬಂದಿ ನೋಡು.
ಅಯ್ಯಪ್ಪ.
ಹಾ ಏ ಇಲ್ಲಿ ಬಿಚ್ಚಬೇಡ್ರಿ, ಒಳಗೋಗಿ ಬಿಚ್ಚಿರಿ.
ಏ ತೆಗಿಬೇಡ ಈಗ, ಅವ್ರ ಮುಂದ್ ತೆಗದ್ ನೋಡ್ತೇನೆ.
ಅಲ್ರಿ ಚಡ್ಡಿ ನಿಮಗಲ್ರಿ ಮತ್ತ.
ಏ ನಾ ಹಿಂದಗಡೆ ಹಾಕೊಂಡ್ ನೋಡ್ತೀನಿ, ಒಳಗಿಟ್ಟು ಬಾ ಹೋಗ.
ಆಯ್ತು.
ಅವ್ರ ಮುಂದೆ ಬ್ಯಾಗ್ ತೆಗಿತೇನೆ.
ಫೋನ್ ಹಚ್ಚಿದ್ರೇನ?
ಅಚ್ಚೇನಿ ಬಡ ಬಡ ಒದ್ರಾಕತ್ತಿತ್ ಯಾಕೋ.
ಏನಂದ್ರಿ? ಎದಕ್ಕಂತ ಕೇಳಿರೇನ?
ಏನ್ರಿ ತಲೆ ತುಂಬಿ ಏನ್ ಮಗನ?
ಏ ಏನು ಹೇಳಿಲ್ರಿಪ್ಪ ನಾವು.
ಹಾ, ಚಡ್ಡಿ ವಿಷಯ ಹೇಳಿ ಏನಕ್ಕಿಗೆ?
ಇಲ್ರಿ, ನನಗ್ ಬರಾಗ ಚಡ್ಡಿ ತೊಗೊಂಬರ್ತೀನಿ ಅಂದಾರ್ರಿ, ತಟ್ಟೆ ಹೇಳಿದ್ನ. ಹಾಲು ಒಯ್ಲಕ್ ಬಂದಿದ್ರ, ಹಾಲು ಒಯ್ಲಕ್ ಬಂದಿದ್ರು, ಅವಾಗ ಅದ ಹೇಳಿದ್ ನೋಡ್ರಿ, ಚಡ್ಡಿ ತೊಗೊಂಬರ್ತೀನಿ ಅಂದಾರ ಅಂತ ಹೇಳಿ.
ಹ್ಮ್. ಏ ನಿನ್ನ ಅವನ ಅದನ್ನ ಯಾಕೆ ಹೇಳಕ್ ಹೋಗಿದ್ದಿಲ್ಲ ಏನಿ?
ಮತ್ ಕೇಳ್ಯಾರ ಹೇಳಿ.
ಅದನ್ನ ಇಲ್ರಿ, ಅಂದ್ರ ನೀವು ಹೊಸ ಚಡ್ಡಿ ತರ್ತೀರಿ ಅಂತ ಹೇಳ್ಯಾರ ಅಷ್ಟ.
ಹಾ ರೀ, ನಾನ್ ಬಾಂಬೆದ ಅಂದು ಅದ್ರಂದ ಹೇಳಿಲ್ರಿ ನಾ.
ಇಲ್ರಿ, ಹೇಳಿಲ್ರಿ.
ಎಲ್ಲಿ ಅದಾಳ ನನ್ನ ಆಕಿ? ಎಲ್ಲಿ ಅದಾಳ?
ಈಗ ಹಾಲಿಗೆ ಬರ್ತಾರಲ್ರಿ.
ಬರ್ತಾಳಲ್ಲ?
ಹ್ಞೂ ರೀ.
ಹ್ಞೂ ಹ್ಞೂ ಹೇಳು, ಬಂದಾರ ನಿನ್ನ ಸಂಬಂಧ ದಾರಿ ಕಾಯಕತ್ತಾರ ಅಂತ ಹೇಳಪ್ಪ.
ಹಾ ಹಾ, ಬರ್ಲಿ ಹೇಳ್ರಿ, ಬರ್ಲಿ.
ಹಾ,
ಈಗ ಹಾಲು ಒಯ್ಲಕ್ ಬರ್ತಾರಲ್ರಿ.
ಆಯ್ತ್ ಆಯ್ತ್.
ಹ್ಞೂ.
ಹಾ ಹಾ.
ಕುತ್ತಾನೆ ಹಂಗ ನೋಡಿ ಜೋಕುಮಾರ, ಇವತ್ತು ನಿನ್ನ ಪಿಚ್ಚರ ಬಿಡಿಸ್ತೀನಿ ತಡಿ. ಎಲ್ಲಿ ಹೋಗಿದ್ದು ಗೊತ್ತಾಕತ್ ನನಗೂ.
ಸಾವ್ಕಾರ್ತರ್ ಬರತ್ತಾರ್ರಿ,
ಬಾಳ ಜೀವಲೆ ನನ್ನ ಮ್ಯಾಲೆ.
ಅವ್ರ ಕೂಡ ನೀವು ಮಾತಾಡ್ರಿ, ನಾವು ನಡಿ.
ಎಲ್ಲ ನೋಡಲ್ಲಿ ಗೃಹಿಣಿ ಹೆಂಗ್ ಬರ್ತಾಳ.
ಹಾ ಹಾ, ಮಾತಾಡ್ರಿ.
ಹಾ,
ಎಲ್ಲಿ ಹೋಗಿದ್ದಿ?
ಬಾಂಬೆಕ್ ಅವನಿಗೆ ಚಡ್ಡಿ ತರಾಕ್.
ಅಲ್ಲಿ ಯಾಕೆ ಹೋಗಿದ್ದಿ? ಯಾಕ ಬಿಜಾಪುರ ಏನ್ ಸುಟ್ಟಿ ತನ್ ಚಡ್ಡಿ ಸಿಗ್ತಿದ್ದಿಲ್ಲ ನಿನಗ? ಎದ್ದಳ ಮ್ಯಾಗ ಎದ್ದಳ.
ಎಲ್ಲಿ
ಕರೆ ಹೇಳಿ ಎಲ್ಲಿ ಹೋಗಿದ್ದಿ?
ಅಲ್ಲ ಅವನು ಹಿಂಗ್ಯಾಕ ಒಲೆ ಏನಾಗ್ಯದ ನಿನಗ?
ಕರೆ ಹೇಳಿ ಎಲ್ಲಿ ಹೋಗಿದ್ದಿ?
ಅಲ್ಲ ಅವನು ಬಾಂಬೆಗೆ ಚಡ್ಡಿ ತರಾಕ ಅಂತ ಏನ್ ಹೇಳಿದೆ?
ಮಂಗಳೂರ್ಗೆ ಯಾಕೆ ಹೋಗಿದ್ದಿ?
ಅಲ್ಲ ಮಂಗಳೂರಿಗೆ ಮತ್ತೆ ತೋಟ ಇಲ್ಲ ಅಲ್ಲಿ ಅಡಿಕೆ ಮರದ್ದು
ಯಾವ ತೋಟ ಐತಿ ಹೇಳ ಜೋಕುಮಾರ, ಎಲ್ಲಿ ಹೋಗಿದ್ದಿ? ಆ ಅಲ್ಲೇನ ಬಾಳೆ ಗಿಡ ನಟ್ಟಿ ಅಡ್ಕಿ ಗಿಡ ಇಟ್ಟು ಬಂದೆ? ನಿನ್ನ ತೆಂಗಿನಕಾಯಿನ ಹೊಡಿತೀನಿ ಮತ್ತಿವತ್ತ. ಹೇಳ ಎಲ್ಲಿ ಹೋಗಿದ್ದಿ?
ಯಾಕ ಏನಾಗ್ಯದ?
ಅಲ್ಲ, ನಿನ್ನ ಮೊಸಡಿಗೆ ನಾ ಒಬ್ಬಾಕಿ ಬಿದ್ದಿದ್ದ ರಗಡಾಗೈತಿ. ನಾನ್ ನಿನಗ್ ಏನ್ ಕಡಿಮೆ ಮಾಡಿದ್ನಿ? ಹಾ, ನನ್ನ ಬಿಟ್ಟು ಇಬ್ಬಿಬ್ರು ಮಾಡ್ಕೊಳಂತದ್ ನಿನಗ್ ಏನಿತ್ತು? ನನಗ್ ಮೋಸ ಮಾಡಕ್ ನಿನಗ್ ಮನಸ್ಸರ ಹೆಂಗ ಬಂತ? ಎಷ್ಟ್ ನಂಬಿದ್ನಲ್ಲ ಜೋಕುಮಾರ ನಾ ನಿನಗ. ಆ
ಅಯ್ಯೋ ಈ ನನ್ನ ಮಕ್ಕಳು ಇಬ್ಬರಿಗೆ ಹೇಳಿದ್ದ ತಪ್ಪಾಗ್ಯದಪ್ಪ. ನಾ ಇಬ್ರು ಚುಚ್ಚಾರ ಚಾಡ ನಿಮ್ಮವ್ರು ನಿಮ್ಮನ್ನ ಹೊರಗಾಗ್ತೆ. ಏಯ್, ಯಾರು ಹೇಳಿದ್ರು ನಿನಗ?
ಏನ ನನಗೆಲ್ಲ ಗೊತ್ತೈತಿ.
ಹುಚ್ಚಿ ಒಂದು ನಿಗಿಸಿದ್ರಾಗ ರಗಡಾಗ್ಯದ. ಅವನಲ್ಲಿ ಸುಳ್ಳ ಪುಳ್ಳ ಹೇಳಿನ ಅವ್ರಿಗೆ.
ನೀ ಮಾಡ್ಲಾರ್ದ ಹಲ್ಕಟ್ಟಿಗಿರಿ ಅವ್ರಿಗೆ ಸುಳ್ಳ ಪಳ್ಳ ಹೇಳಕ ತಲೆ ಕೆಟ್ಟತನ?
ಏ ಇಲ್ಲ, ಅದು ಏನಾಗ್ಯದಂದ್ರ ಬಾಂಬೆಕ ಎದಕ್ ಹೋಗಿದ್ನಿ ಗೊತ್ತಾನ?
ಏನಿಲ್ಲ. ಹಾ, ಎದಕ್ ಹೋಗಿದ್ದೆ?
ವ್ಯವಹಾರ ಇದ್ವಲ್ಲ ಅದಕ್ ಹೋಗಿದ್ನಿ.
ಯಾವ ವ್ಯವಹಾರ? ಮನ್ಯಾನ ಹೆಂಡ್ರಿಗೆ ಹೇಳಿ ಹೋಗಲ್ಲಂತ ಈ ವ್ಯವಹಾರ ಯಾವ್ದ್ನಿಂದ?
ಕೊತ್ತಂಬರಿ ಬೀಜ, ಮೆಂತ್ಯ ಪಲ್ಯ ಬೀಜ ಅವನ ತರ್ಬೇಕ. ನಿನ್ ಜೋಡಿ ಮಾತಾಡಿದ್ನಲ್ಲ, ಇಲ್ಲಿ ಬ್ಯಾಡ ಆ ಕಡೆ ತರು ನಂದಿದ್ನಲ್ಲ, ಬೀಜ ತರಕ್ ಹೋಗಿದ್ನಿ. ಯಾಕೆ ಒಬ್ಬನ ಹೋಗಿನ ಹೇಳು?
ಯಾಕ?
ಆ ಬೀಜ ಅಂದ ಕೂಡಲೇ ಆ ನನ್ನ ಮಗ ಬ್ಯಾನ್ ಹತ್ತಾನ. ಕರೆ ಹೇಳ್ತೀನಿ ನಿನಗ, ಸುಳ್ಳು ಹೇಳಂಗಿಲ್ಲ.
ನೀ ಯಾವಾಗಾರ ಕರೆ ಹೇಳಿ ಹೇಳು.
ಬೀಜ ಅಂದ್ರೆ ಸಾಕು ಮಗ ಬ್ಯಾನ್ ಹತ್ತೇ ಬಿಡ್ತಾನ.
ನಿನ್ನ ಬೀಜಕ್ಕ ನಮ್ನಿ ಗಂಟು ಬಿದ್ದಾರಲ್ಲ,
ನನ್ನ ಬೀಜ ಅಲ್ಲ, ಹೊಲಕ್ಕೆ ಬಿತ್ತು ಬೀಜ.
ಅದ ಮತ್ ಹೊಲಕ್ ಬಿತ್ತ ಬೀಜನ ಹೇಳತ್ತೀನಿ ನಾನು.
ಹ್ಞೂ, ಆ ನನ್ನ ಮಗ ಬೆನ್ನ ಹತ್ತಾನ ಅಂತೇಳಿ ನಾನೇ ಒಬ್ಬನೇ ಹೋಗಿ ತರ್ಬೇಕಂತ ಹೋಗಿದ್ನಿ. ಆಟೋಕ ಮಾಡಿದ್ರೆ ಹಂಗ ಚೆನ್ನ.
ಈ ನಾಟಕ ಎಲ್ಲ ಮಾಡ್ಬೇಡ ನನ್ ಮುಂದ.
ಏ ನಿಮ್ಮವ್ರು ಒಳಗೆ ಏನ್ ಮಾಡಾಕತ್ತೀರಿ ಬರ್ರಿಲೆ, ನಾನ್ ಹೆಂಡ್ತಿ ಹೊಡ್ಯಾಕತ್ತಾಳ, ಆಕೆಗೆ ತಲೆ ತುಂಬಿರೇನು?
ಇನ್ನ ಹೊಡೆದೇ ಇಲ್ಲ, ಎಷ್ಟ್ ಬಬ್ಬಾಟ ಮಾಡ್ತಿ. ಹೊಡೆದ್ರೆ ಹೆಂಗ್ ಮಾಡ್ಲಿಕ್ಕಿಲ್ಲ ಅಂತೀನಿ ನಾನು.
ಅಂದ್ರ ಗಂಡ ಹೊಡಿತೀಯನು?
ಬಿಟ್ಟಾರ ನಿನ್ ಕಾಲ್ ಹಾಕಿ ತುಳಿದು ಬಿಡ್ತೀನಿ ನಾನು.
ಅಲ್ಲ
ಯಾಕ್ರಿ ಹೇಳತ್ತೀರಿ ಏನಾಗೈತಿ?
ಏ ತಮ್ಮ, ನೀನೇ ಹೇಳಿದಿಲ್ಲ ಇಬ್ರು ಹೆಂಡ್ರಿ ಇಟ್ಟಾನ ಅಂತ ಹೇಳಿ.
ಹಾ,
ಇಲ್ಲ ಅಂತ ವಾದಿಸ್ತಾನ ಜೋಕುಮಾರ ನನಗ.
ನಿನ್ನ
ಅವನಿಗೇನ್ ಹೊಡಿತಿ? ನನಗ ಮೋಸ ಮಾಡಿ.
ಮತ್ ನೀವೇ ಹೇಳಿರಲ್ರಿ.
ಏ ಮಂಗ್ಯಾನ ಮಗನ, ನೀನ್ ನಾವು ನಿನಗ್ ಸುಮ್ಮನೆ ಹುಡುಗಾಟಕ್ಕೆ ಅನ್ನಿಲ್ಲಿ.
ಮತ್ ನೀವ್ ಹಂಗ್ರಿ. ಏ, ನಿನ್ಗೆ ಹೇಳ್ಬೇಡ ಅಂದಿನ, ಅವ್ರ ಮುಂದೆ ಹೇಳಿ ಕೂತಿ ನೋಡಿ.
ಏ ಯವ್ವ, ನಿನ್ನ ಗಂಡಗೆ ಚಡ್ಡಿ ತಂದದ ತಪ್ಪಾತ ಏನ?
ಸಾವ್ಕಾರ ನಂಗೇನು ಗೊತ್ತಿಲ್ರಿ, ನಂಗ್ ಗೊತ್ತಿಲ್ಲ.
ಮಗ್ಳು ಕುಂತ ಎಲ್ಲಾ ಚಡ್ಡಿ ವಿಷಯ ಮಾತಾಡಿದಿ.
ಆ ಚಡ್ಡಿ ವಿಷಯ ನನಗ್ ಹೇಳಿ ಹೋಗ್ಬೇಕಾಗಿತ್ತು.
ಏ, ಇಲ್ಲ ಇಲ್ಲ ತಡ್ರಿ, ಅವ್ರು ಹೇಳಿದ ಕರೆ ರೀ. ನೀವ್ ಏನಂದ್ರಿ ನನಗ? ನಾ ಮಂಗ್ಳೂರ್ಗ್ ಹೋಗ್ಬೇಕು, ಮಂಗ್ಳೂರ್ದಿಂದ ಬೆಂಗಳೂರ್ ಬರ್ಬೇಕು, ಅಲ್ಲಿ ಕಾಯಿಪಲ್ಲೆ ಆಗ್ಯದ, ಬಿಜಾಪುರದಿಂದ ಕಾಳು ಒಯ್ತೀನಿ ಅಂದ್ರಿ ನೀವು. ಮಂಗ್ಳೂರ್ಗೆ ಎದಕ್ ಕಾಳು ಒಯ್ದ್ರಿ?
ಅದ ಮಂಗಳೂರಾಗ 3 ಮೀನ ಸಾಕಿನಲ್ಲಪ್ಪ, ಮತ್ತೆ ಅವಕ್ಕೆ ಕಾಳು ಬೇಕಲ್ಲ, 3 ಕ್ವಿಂಟಲ್ ಹೋಗ್ತಾವಲ್ಲಿ, ಅದಕ್ ಹೋಗಿದ್ಯಾ?
ಹಾ, ಮತ್ರಿ ನೀವು ಆ ಮೇನಿಗೆ ಕಾಳು ಹಾಕೋದಕ್ಕೆ ನೀವು ಕುಟುಂಬ ಅಂದ್ರಿ ನೀವು.
ಹ್ಮ್.
ಏ ಇಲ್ಲ ಇಲ್ರಿ, ನಮ್ಗ ಕನ್ಫ್ಯೂಸ್ ಆಗೈತ್ರಿ ಹಂಗಾರ. ಅವ್ರ ಇಲ್ರಿ, ಆ ಮೇನಿಗೆ ಕಾಳು ಹಾಕ್ಲಕ್ ಹೋಗ್ಯಾರತ್ತ.
ಅಲ್ರಿ ಸಾವ್ಕಾರ, ಮೀನಾ ಕ್ವಿಂಟಲ್ ಗಟ್ಲೆ ತಿಂತಾವೇನ್ರಿ ಕಾಳ?
ಏನ ಗೊತ್ತಿಲ್ಲ ನಿಕ್ಕಿಗೆ.
ಏಯ್ ಸುಮ್ಕಂಡ್ರೆ ನೀನ್ ಗೊತ್ತಾಕತಿ
ತಮ್ಮ, ಇವನ್ ಹಲ್ಕಟಿಗಿರಿ ನಿನಗ್ ಗೊತ್ತಿಲ್ಲ, ಸುಮ್ ಕುಂದ್ರ. ಒಂದ ಸಲ ಇಲ್ಲ, ಬಾಳ ಸಲ ಆತ್ ಹಿಂಗ್ ನಡದ.
ಏನ ಬಾಂಬೆಕ್ಕೆ ಅದಕ್ಕೆ ಹೋಗಿನಿ ಗೊತ್ತದಾನೆ?
ಏನಾರಿಪ್ಪ? ಹಾ ರೀ,
ಎದಕ್ಕ
ಹೇಳ್ತೀನಿ, ಕಮಾಟಿಪುರದಾಗ ನಮ್ಮ ಸಂಬಂಧಿಕರು ಅದಾರಲ್ಲ,
ಸಾವ್ಕಾರ ನೋಡ್ಬಿಡ್ರಿ, ಎಲ್ಲ ಗೊತ್ತಾಗುತ್ತೆ.
ಕಮಾಟಿ.
ಅದನ್ನ ಕೊಟ್ಟೆ ಮೊಬೈಲ್ ಅವ್ರದು.
ಇಂತ ಹಲ್ಕಟ್ಗಿರಿ ನಡ್ಸಿ ನಮ್ಮ ಮೊಬೈಲ್ ಬರುವಂತದ? ಆ
ಏ
ಮಾಡಿರ್ತೀನಿ ಹಲ್ಕಟ್ಗಿರಿ, ಮಾಡ್ಲಾರ್ದ ಯಾರು ಹೇಳಂಗಿಲ್ಲ. ಮತ್ತ ಜೋಕುಮಾರ ಮೀನಕ್ ಹೋಗಿದ್ನಿ, ಅದಕ್ ಹೋಗಿದ್ನಿ, ಆಟೋ ಹಚ್ಚ ನನಗ.
ಸಾವ್ಕಾರ್ತಿ, ಓ ಏ ಹೊಡಿಬೇಡ್ರಿ, ಮಂದ್ಯಾಗ ನೋಡ್ರಿ ಅವ್ರಿಗೆ ಮರ್ಯಾದೆ ಇರ್ತೈತಿ. ನೀವು ಹೊಡೆದಿತ್ತಂದ್ರ ಮನಿ
ಎಂತ ಮರ್ಯಾದೆ ತಮ್ಮ, ಮಾಡ್ಕೊಂಡ್ ಹೆಂಡ್ರಿ ಮೋಸ ಮಾಡೋದು ಮರ್ಯಾದೆ ಅಂತಿ?
ಈಗ ನೀವು ಇಲ್ಲಿ ನನ್ನ ಹೆಂಡತಿ ಮುಂದೆ ಇವ್ರಿಗೆ ಹೊಡೆದ್ರಿ ಅಂದ್ರೆ ಈಕಿ ನೀವು ಹೋದಿಂದ ನನಗ್ ಹೊಡಿತಾಳ್ರಿ.
ಸಾವ್ಕಾರ್ತಿ
ಮತ್ತ ನೀನು ಮಾಡಿದ್ರೆ ಬಿಡ್ತಾಳ ಅನ್ನಕ್ಕೆ?
ನಾವ್ ಹೆಂಗ್ ಬಿಡ್ತೀನಿ
ಏ, ನಾ ಮಾಡಲ್, ಕೇಳ್ರಿ ಕೇಳ್ರಿ ಆಕಿ, ನಾ ಏನ್ರಿ ಮಾಡಿ ನಾನು?
ಸಾವ್ಕಾರ್ತಿ ಒಂದ್ ಕೆಲ್ಸ ಮಾಡ್ರಿ, ಇಲ್ಲಿ ಹೊರದಾರ್ ಬೇಡ, ಮನಿ ಕರ್ಕೊಂಡು ಚಂದನಾಗ್ರಿ. ಇವಾಗೂ ಒಂದ್ ಸ್ವಲ್ಪ ನಾವ್ ವಿಚಾರ್ಸ್ಕೋಬೇಕಾಗೈತ್ರಿ.
ಕರ್ಕೊಂಡ್ ಹೋಗ್ತಂಗಿನಿ ಹೇಳ್ತೀನಿ.
ಹಾ, ಹೋರಿ ಹೋರಿ ಮನಿ ಹೋರಿ ಹೋರಿ.
ಏಯ್ ಬಾರ ಜೋಕುಮಾರ ಬಾ, ಬಿಡ್ತೀನಿ ನಿನಗ, ಬಾ ನೀ.
ಏ ಬಾರ್ಯಲ್ಲ ಯವ್ವ.